ರಾಮದುರ್ಗದ ಸುಕ್ಷೇತ್ರ ಮಳೆರಾಜ ಮಠದ ಗುಹೆಗಳು, ನೋಡಬೇಕಾದ ಸ್ಥಳ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮಳೆರಾಜ ಮಠದ ಗುಹೆಗಳು. ಈ ಗುಹೆಯಲ್ಲಿ ಸುರಂಗ ಮಾರ್ಗವೂ ಕೂಡ ಇದೆ. ಈ ಸುರಂಗ ಮಾರ್ಗವು ನರಗುಂದದ ಪತ್ರಿವನದ ಮಠದವರೆಗೆ ಇದೆ ಎಂದು ಹೇಳಲಾಗುತ್ತದೆ. ಆದರೆ ಈಗ ಆ ಮಾರ್ಗವನ್ನು ಬಂದು ಮಾಡಲಾಗಿದೆ ಹಾಗೂ ಒಳಗಡೆ ಹಲವು ಗುಹೆಗಳು ಇರುತ್ತವೆ. ಇದರ ಒಂದು ಗುಹೆಯಲ್ಲಿ ಮಾತ್ರ ಪಟ್ಟಾಭಿಷೇಕ ಆದವರು ಮಾತ್ರ ಹೋಗುತ್ತಿದ್ದರು. ಈ ಗುಹೆ ರಾಮದುರ್ಗದ ಮಲಪ್ರಭಾ ನದಿ ಹಾಗೂ ನರಗುಂದದ ಪತ್ರಿಯ ವನದ ಮಠದವರೆಗೆ ಸುರಂಗ ಮಾರ್ಗ ಇದೆ ಎಂದು ಹೇಳಲಾಗುತ್ತದೆ. ರಾಮದುರ್ಗದ ಮಳೆರಾಜ ಮಠದ ಅಪ್ಪಯ್ಯ ಮಹಾಸ್ವಾಮಿಗಳು ಹಾಗೂ ನರಗುಂದದ ಪತ್ರಿವನದ ಸ್ವಾಮಿಗಳ ನಡುವೆ ಒಡನಾಟ ಬೆಳೆದಿತ್ತು. ಈ ಒಂದು ಒಡನಾಟದಿಂದ ರಾಮದುರ್ಗದಿಂದ ನರಗುಂದವರೆಗೆ ಸುರಂಗ ಮಾರ್ಗವನ್ನು ಭೂತ ಪೆತ ಪಿಶಾಚಿಗಳಿಂದ, ರಾಕ್ಷಸರಿಂದ ಈ ಒಂದು ಸುರಂಗ ಮಾರ್ಗವನ್ನು ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಲಾಗುತ್ತದೆ. ಬ್ರಾಹ್ಮಿಣ ಮುಹೂರ್ತದಲ್ಲಿ ಅಪ್ಪಯ್ಯ ಸ್ವಾಮಿಗಳು ಈ ಒಂದು ಸುರಂಗ ಮಾರ್ಗದಿಂದ ಮಲಪ್ರಭಾ ನದಿಯ ನೀರನ್ನು ತಂದು ಪೂಜಿಸುತ್ತಿದ್ದರು ಎಂದು ಹೇಳಲಾಗಿದೆ. ಈ ಗುಹೆಯಲ್ಲಿ ಲಕ್ಷ್ಮೀ ದೇವಿಯು ಪ್ರತ್ಯಕ್ಷವಾಗಿ ಮೂಡಿದ ಸ್ಥಳ ಎಂದು ಹೇಳಲಾಗಿದೆ. ಈ ಗುಹೆಯಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನದ ಗುಹೆ ಇದೆ ಎಂದು ಹೇಳುತ್ತಾರೆ. ಹಾಗೂ ಈ ಜಾಗದಲ್ಲಿ ದೇವಾನು ದೇವತೆಗಳು ಆರಾಧನೆ ಮಾಡುತ್ತಿದ್ದರು ಹಾಗೂ ಈ ಗುಹೆಯಲ್ಲಿ ಅಪ್ಪಯ್ಯ ಮಹಾಸ್ವಾಮಿಗಳು ಲಕ್ಷ್ಮೀದೇವಿ ಹಾಗೂ ಕಾಳಿಕಾದೇವಿಯನ್ನು ಜೋಕಾಲಿಯಲ್ಲಿ ಹಾಕಿ ತೂಗುತ್ತಿದ್ದಂತ ಸ್ಥಳ ಎಂದು ಹೇಳಬಹುದು. ಈ ಒಂದು ಗುಹೆಯಲ್ಲಿ ಉಡೆದ ಮಣಿ ಇದೆ. ಈ ಉಡೆದ ಮನೆಯಲ್ಲಿ ಅಪ್ಪಯ್ಯ ಮಹಾಸ್ವಾಮಿಗಳು ಜಪತಪಗಳನ್ನು ಮಾಡುತ್ತಿದ್ದರು ಹಾಗೂ ಮುಂದೆ ಹಾಗೂ ಹೋಗುಗಳ ಬಗ್ಗೆ ಹೇಳುತ್ತಿದ್ದವರು. ಭಕ್ತರಿಗೆ ಗಾಳಿ ಶಕ ಆದರೆ ಈ ಒಂದು ಗುಹೆಯಲ್ಲಿ ಗಾಳಿ ಮಾಡದ ಗುಹೆ ಇದೆ. ಈ ಗುಹೆಯಲ್ಲಿ ಗಾಳಿ ಶಕ ಆದವರು ಹಾದು ಹೋದರೆ ಮೈಯಲ್ಲಿ ಇದ್ದಂತಹ ಗಾಳಿ ಶಕೆ ಭೂತ ಪೇತಗಳು ಬಿಟ್ಟು ಹೋಗುತ್ತಿದ್ದವು ಎಂದು ಹೇಳಲಾಗುತ್ತದೆ. ಈ ಒಂದು ಗುಹೆಯಲ್ಲಿ ಮಳೆರಾಜ ಮಠದ ಅಪ್ಪಯ್ಯ ಮಹಾಸ್ವಾಮಿಗಳ ಜೀವಂತ ಸಮಾಧಿ ಆಗಿದೆ ಎಂದು ಹೇಳುತ್ತಾರೆ. ಒಂದು ಕಾಲದಲ್ಲಿ ಮಳೆರಾಜ ಮಠದಲ್ಲಿ ಪವಾಡಗಳು ನಡೆದಿದೆ ಎಂದು ಹೇಳಬಹುದು. ಭಕ್ತರ ಏನೇ ಸಮಸ್ಯೆಗಳ ಇದ್ದರೂ ಅವರ ಸಮಸ್ಯೆಗಳನ್ನು ದೂರು ಮಾಡುವ ಅಂತ ಮಳೆರಾಜ ಮಠ ಇದು. ಈ ಮಠದಲ್ಲಿ ವಿಶೇಷವಾಗಿ ಸೋಮವಾರ, ಗುರುವಾರ ರಂದು ರಾತ್ರಿ ಎಂಟೂವರೆ ನಿಮಿಷಕ್ಕೆ ಪೂಜೆ ಜರಗುತ್ತದೆ. ಹಾಗೂ ಶುಕ್ರವಾರ ರಾತ್ರಿ ಹತ್ತು ಗಂಟೆಗೆ ಗವಿಪೂಜೆ ನಡೆಯುತ್ತದೆ. ಇದು ವಿಶೇಷ ಪೂಜೆವಾಗಿರುತ್ತದೆ. ಹಾಗೂ ಇನ್ನು ಉಳಿದ ದಿನಗಳಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಭಕ್ತರು ಮಳೆರಾಜ ಮಠಕ್ಕೆ ಭೇಟಿ ನೀಡಬಹುದು.
ಈ ಒಂದು ಸ್ಥಳದಲ್ಲಿ ಕುಂತು ಮುಂದೆ ಆಗೋಗುವಂಥ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ರೀ.
ಹ್ಞೂ ವಿಚಾರ ಮಾಡ್ತೀವಿ. ಈ ಕಡೆಯಿಂದ ಹೊರಗಡೆ ಹೋಗುತ್ತೆ ರೀ ಇದು.
ಇದು ಹೊರಗಡೆ ಅಂದ್ರೆ ಈ ಕಡೆ ಹೋಗುತ್ತಿರೋದು?
ಈಗ ನಾವು ಸಾಮಾನ್ಯದಲ್ರಿ ಅಮ್ಮಾರ್ನ ಅಲ್ಲಿ ಹೋಗುತ್ತೆ ರೀ ಅದು.
ಹೌದು ರೀ. ಓ, ಆ ಸ್ಥಳಕ್ಕೆ ಹೋಗತ್ತೇನ್ರಿ ಇದು?
ಹಾಂ,
ಭಾಳ ವರ್ಷದ ಐತ್ರಿ ಇದು ಗವಿ.
ಅದ ರೀ, ಹದಿನೆಂಟನೇ ಶತಮಾನದಾಗ
ಹತ್ತೊಂಬತ್ತು ನೂರ ಅರವತ್ತೇಳು.
ನೂರ ಅರವತ್ತು ಆ ನಂತರ ಆಗೈತೆ ಸರ್.
ಅರವತ್ತೇಳು.
ಈಗ ಏನೈತಲ್ರಿ ಇದು ಆಮೇಲೆ ಆದಂತದ ಪೂರ್ವಿ ಇದಾಗಿತ್ತು ನೀವು.
ಹ್ಞೂ ರೀ. ಈಗ ಇಲ್ಲಿ ಒಳಗೆ ಜನರನ್ನ ಯಾರನ್ನೂ ಬಿಡಂಗಿಲ್ಲ ರೀ.
ಹಾಂ ರೀ,
ಒಳಗಡೆ ಜನರು ಯಾರು ಬಿಡಂಗಿಲ್ಲ.
ಇಲ್ರಿ ಬಿಡ್ತೀವ್ರಿ, ಆದ್ರ ಗದಿಗೆ ದರ್ಶನ ಕಷ್ಟ ರೀ.
ಹ್ಞೂ ರೀ. ಹಾಂ ಹಾಂ, ಗದಿಗೆ ದರ್ಶನ ಕಷ್ಟ ರೀ.
ಹಾಂ, ಆದ್ರೆ ಈ ಕಡೆ ಎಲ್ಲ ಅಡ್ಡಾಡ್ಸಂಗಿಲ್ರಿ.
ಹಾಂ ಹಾಂ.
ಇದು ಏನೈತ್ರಿ ನರ್ಗುಂದಕ್ಕೆ ಹೋಗತ್ತೆ.
ನರ್ಗುಂದಕ್ಕೆ ಹೋಗತ್ರಿ, ಹೊಳಿಗಿನ ಹೋಗತ್ರಿ.
ಹೊಳಿ ಮತ್ತು ನರ್ಗುಂದಕ್ಕೆ ರೀ.
ಹಾಂ ರೀ.
ನರ್ಗುಂದ ಯಾವ ಮಠಕ್ಕೆ ಹೋಗತ್ರಿ ಇದು?
ಪತ್ರಿ ಮಠಕ್ಕೆ ರೀ.
ಪತ್ರಿ ಒಂದು ಮಠಕ್ಕೆ ಹೋಗತ್ರಿ.
ಹಾಂ ರೀ.
ಹೊಳಿಗಂದ್ರೆ ಯಾವ ಕಾರಣಕ್ಕೆ ಇದು ಮಾಡಿದ್ರಿ ಇದು ಅವಾಗಿನ ಟೈಮ್ದಾಗ ರೀ?
ಆಗಿನ ಟೈಮ್ದಾಗ ರೀ ಅಜ್ಜಾರ್ ಸಿದ್ಧಾಟಿಗೆ ರೀ, ಬ್ರಾಹ್ಮಣ ಮುಹೂರ್ತ ಒಳಗೆ ಒಳಗಿನ ಹೋಗಿದ್ರಿ ಅವ್ರು.
ಹ್ಞೂ ರೀ. ಬ ಬ್ರಾಹ್ಮಣ ಮುಹೂರ್ತದೊಳಗೆ ಹೊಳಿಗೆ ಹೋಗಿದ್ದು.
ಹೊಳಿಗೆ ಹೋಗಿದ್ರಿ.
ಹೊಳಿಗೇನಲ್ಲಿ ಗದ್ಗೆ ಕುಂದಿರ್ತೈತನ್ರಿ ಅಜ್ಜಾರ?
ಇಲ್ರಿ, ಅಲ್ಲಿ ನೀರು ತರ್ತಿದ್ರಿ ಅವ್ರು, ಹೊಳಿ ನೀರು.
ಹೊಳಿಯಿಂದ ನೀರು ತೊಗೊಂಬರ್ತಿದ್ರನ್ರಿ?
ಹಾಂ, ಅದ ಸವಾಸ ದೋಷದಿಂದ ಇವರು ಪತ್ರಿ ಸ್ವಾಮಿಗಳು ಅವ್ರವ್ರ ಒಕ್ಕಟ್ಟಾದಿಂದ ಒಂದ ಎಲ್ಲ ಪಂಕ್ತಿ.
ಹ್ಞೂ ರೀ. ಹ್ಞೂ ರೀ. ಹೌದು ರೀ.
ಆ ನಂತರ ಸ್ವಾಮಿಗಳ ಜೊತೆ ಏನು ಮಾಡತ್ರಿ ಅವ್ರ, ವಹಿವಾಟು ಒಡನಾಟ ಭಾಳ ಆತ್ರಿ.
ಹ್ಞೂ ರೀ.
ಒಡನಾಟ ಆದಿಂದ ಅವ್ರು ಅಲ್ಲಿ ಸುರಂಗ ಮಾರ್ಗ ಮಾಡಿಬಿಟ್ರಿ. ಅದ್ರ ಮನುಷ್ಯರು ಮಾಡಿದ್ದಲ್ರಿ. ಮತ್ತೆ ಇದು
ಇದು ಸುರಂಗ ಮಾರ್ಗ ಯಾರು ಮಾಡಿದ್ರಿ ಇದು?
ಇದು ಗವಿ ನಿರ್ಮಾಣ ಆಗ್ಬೇಕಾದ್ರಿ ಬೀತ ಭೂತ ಬೀತ ಪಿತ್ತಾಸಿಗಳು ಅಂತಾರಲ್ರಿ, ರಾಕ್ಷಸಗಳು ರಾಕ್ಷಸಗಳು ಕಟ್ಟಿದ್ವು ರೀ ಇವೆಲ್ಲ.
ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ. ಅವಾಗಿನ ಟೈಮ್ದಾಗ ಅವಾಗ ಆವಾಗಿನ ಟೈಮ್ದಾಗ ರಾಕ್ಷಸಗಳು ಕಟ್ಟಿದ್ರಿ.
ಮನುಷ್ಯರ ಕೈಲಿ ಆಗಿಲ್ರಿ ಇವು. ಒಳ್ ನಡ್ರಿ. ಹಾಂ,
ಇದ್ರೊಳಗೆ ಎಲ್ಲಿ ಮಟ್ಟ ಹೋಗತ್ರಿ ಇದು?
ಅದು ನಾವು ಲಕ್ಷ್ಮೀ ಮಾಡ ಅಂತ ಅಂದ್ವಿಲ್ರಿ ಆಗಲೇ.
ಹ್ಞೂ ರೀ.
ಅದು ಮೂರು ದಾರಿ ಅದಾವ್ರಿ ಅಲ್ಲೇ. ಅತ್ತಾಗಂತ್ರ ಐತಿ, ಅಲ್ಲೊಂದು ಐತಿ, ಇಲ್ಲೊಂದು ಐತ್ರಿ. ಒಳಗೆ ನಡ್ರಿ.
ಹ್ಞೂ ರೀ. ಲಕ್ಷ್ಮೀ ಮಾಡ್ರಿ ಇದು.
ಹಾಂ, ಸ್ಟೇಟ್ ಹೋದಾಗ ಅದೇನೋ ಕುಂತು ನಿಂತು ಮಕ್ಕೊಂದು ಹೋಗೋ ಜಾಗ ಐತ್ರಿ. ಒಳಗೆ ಹೋಗೋಣ ಒಬ್ರು ವಿಶ್ರಾಂತಿ ಮಾಡುವಂಥ ಸ್ಥಳ ಐತಿ ನೋಡ್ರಿ, ಕಿಟಕಿ ಐತಿ.
ಒಳಗಡೆ ರೀ ಕಿಟಕಿ. ಹಾಂ ಹಾಂ.
ಹ್ಞೂ, ಅಂದ್ರೆ ವಿಶ್ರಾಂತಿ ಅಲ್ರಿ, ಲಕ್ಷ್ಮೀ ದೇವಿನೂ ಪ್ರಕಟಣೆ ಮಾಡಿದ ಸ್ಥಳ ರೀ, ಪ್ರತ್ಯಕ್ಷವಾಗಿ ಕಂಡ ಸ್ಥಳ ರೀ,
ವಿಶ್ರಾಂತಿ ಸ್ಥಳ ರೀ ಇದು. ಲಕ್ಷ್ಮೀದೇವಿ ಪ್ರಸ್ ಪ್ರತ್ಯಕ್ಷವಾಗಿ ಇಲ್ಲಿ ಮೂಡಿದಂಥ ಸ್ಥಳ ರೀ.
ಮೂಡಿದಂಥ ಸ್ಥಳ ರೀ.
ಹಾಂ ಹಾಂ.
ಈ ಒಳಗೆ ನೋಡ್ರಿ,
ಇದು ಯಾರ್ದು ಗದಿಗೆ ರೀ?
ಇದು ಅಲ್ಲೇ ಹೋಗುತ್ತೆ. ಅದು ನಾವು ಕುಂತು ನೋಡಿದ್ವಿ.
ಹ್ಞೂ ರೀ.
ಇಲ್ಲಿ ಬೈಕ್ ಹೋಗುತ್ರಿ ಇದ ಸ್ಥಳ.
ಹಾಂ ಹಾಂ.
ಆ ದೀಪಾನು ಹಚ್ತಿದ್ರಿ ಅವ್ರಿಗೆ ದೇವಿಗೆ.
ಓಹೋ ಹೋ. ಹೌದು ರೀ.
ಮಾಡ್ಗಳು ಅದಾವ ನೋಡ್ರಿ ಎಡಕ ಬಲಕ,
ಹಾಂ ಹಾಂ. ಅಂದ್ರೆ ಈ ಗವಿ ನಿರ್ಮಾಣ ಮಾಡ್ಬೇಕಾರ ಭೂತಗಳಿಂದ ನಿರ್ಮಾಣ ಆಗಿದ್ರಿ.
ಭೂತಗಳಿಂದ ಮಾಡಿಸಿದ್ರಿ. ಇದೇನೈತ್ರಿ, ಗಾಳಿ ಮಾಡಂತೀವಿ ನಾವು ಅದಕ್ಕೆ.
ಹಾಂ ಹಾಂ. ಗಾಳಿ ಮಾಡೋದು.
ಹಾ, ಇದೇನು ಕುಂತ ಹೋಕ್ಕಿವ್ರಿ, ಮುಂದೆ ಹೋಗ್ತಿರೋ ಬರ್ಬರ್ತಾ ಓಳ್ ಮಗ್ಳು ಹೋದ್ ಬರ್ತೈತ್ರಿ.
ಹ್ಞೂ ರೀ. ಹಾಂ ಹಾಂ.
ಅಂದ್ರೆ ಏನ್ ಪೀಡಾ ಪಿಸಾಸಿ ಇದ್ರು ಒಳಗ ಒಂದು ಒಂದ್ ವೇಳೆ ನಮ್ಮಲ್ಲಿ ನಂಬುದಂಥದ್ದು ಏನಪ್ಪ ಅಂದ್ರೆ ಗಾಳಿ ಸಕ ಅಂತೀವ್ರಿ.
ಹ್ಞೂ ರೀ.
ಆ ಗಾಳಿ ಶಕ್ ಸಕಾನು ನಿವಾರಣೆ ಆಕತ್ರಿ.
ಹ್ಞೂ ರೀ.
ಈ ಮಾಡ್ದಾಗ ಹೋಗಿ ಆ ಕಡೆ ಹೊರಗೆ ಬರುತ್ರಿ.
ಓಹೋ, ಈ ಮಾಡ್ದಾಗಿಂದ ಆ ಕಡೆ ಮಾಡ್ದಾಗ ಬಂದರೆ ಇದ್ದಂಥ ಭೂತ ಪ್ರೇತ ಗಾಳಿ ಶಕ ಎಲ್ಲ ನಿವಾರಣೆ ಆಗುತ್ತೆ.
ಹಾ, ಪೀಡಾ ಮತ್ತೆ ಎಲ್ಲ ಚಲೋ ಆಕತ್ರಿ ಮನುಷ್ಯಾಗ
ಓಹೋ. ಪವಾಡಗಳು ಭಾಳ ನಡ್ದಂಗೆ ಅದಾವ್ರಿ ಇಲ್ಲಿ.
ಭಾಳ. ಹಾ,
ಒಂದು ಇದು ಏನು ನಮ್ಮ ಮಳೆರಾಜ ಮಠದೊಳಗೆ ಪವಾಡಗಳು ಭಾಳ ಅದಾವು.
ಹಾ ಹಾ ಇಲ್ಲಿ ಬರೋದು ನೋಡ್ರಿ ಓಳ ಮಗ್ಳು.
ಮತ್ತು ಇಲ್ಲಿದ್ದಂಥ ಇಲ್ಲಿದ್ದಂಥ ಗವಿಗಳನ್ನು ನೋಡಿದ್ರೆ ಆಶ್ಚರ್ಯ ಆಗ್ಬೋದು. ಒಂದು ಕಾಲದಲ್ಲಿ ಭೂತ ಪ್ರೇತಗಳು ಪಿಶಾಚಿಗಳು ನಿರ್ಮಾಣ ಮಾಡಿದಂಥ ಗವಿಗಳಂತ ಇಲ್ಲಿದ್ದಂಥ ಜನರು ಕೂಡ ಹೇಳ್ತಾರೆ. ಇದೇನು ರೀ ಇಲ್ಲಿ ಅಜ್ಜಾರ್ದು?
ಏ ಅಜ್ಜಾರು ಇಲ್ರಿ, ಇದು ನಡಕ ಹಾಲ್ ಇದ್ದಂಗೆ ಒಂಥರ.
ಇದು ನಾಳೆ ಕಾಳು ಈ ರಸ್ತೆ ಎಲ್ಲಿ ಮಟ್ಟ ಹೋಗತ್ರಿ?
ಈಗ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ.
ನಾವು ಗಾಳಿ ಮಾಡೋದು ಇಲ್ರಿ, ಅಲ್ಲಿ ಕುಂತ ಬಂದ್ರೆ ಇಲ್ಲಿ ಏಳು ಮಗ್ಳು ಬರುತ್ರಿ.
ಹ್ಞೂ ರೀ.
ಎಂಥ ದಪ್ಪನ ವ್ಯಕ್ತಿ ಇದ್ರು ಇದ್ರಾಗ ಪಾಸ್ ಹಾಕನ್ರಿ.
ಓಹೋ, ಬೇಕಾದಂಥ ದಪ್ಪನ ವ್ಯಕ್ತಿ ಇದ್ದರೂ ಕೂಡ ಅಲ್ಲಿಂದ ಇಲ್ಲಿ ಒಳಗಾಶಿ ಬಂದ್ರೆ ಪಾರಾಗಿ ಬರ್ತಾನೆ.
ಹಾಂ, ಪಾಸ್ ಹಾಕನ್ರಿ. ಹಾಂ, ತಾಯಿ ಗರ್ಭ ಇದ್ದಂಗ್ರಿ ಇದು.
ಓಹೋ, ಯಾರೇ
ಈ ಹಗ್ಗ ಇಟ್ಕೊಂಡ್ ಬರುತ್ರಿ ಹೊರಗಡೆ. ಈ ಕಡೆಯಿಂದ ಬಂದ್ರಿ ಈ ಕಡೆ ಹೋಗುದ್ರಿ.
ಯಾವುದೋ ಒಂದು. ಹಾಂ ರೀ. ಈ ಕಡೆಯಿಂದ ಬಂದು ಈ ಕಡೆ ಹೋಗುವುದು.
ಹಾಂ, ಇದು ಗದಿಗೆ ದರ್ಶನಕ್ಕೆ ಹೋಗತ್ರಿ, ನೇರವಾಗಿ ಹೋಗತ್ರಿ.
ಓಹೋ, ಡೈರೆಕ್ಟ್ ನೇರವಾಗಿ ಅಜ್ಜ ಅಜ್ಜರ ಗದಿಗೆಗೆ ದರ್ಶನಕ್ಕೆ ಹೋಗುತ್ತೆ ಜಾಗ.
ಹಾಂ,
ಹ್ಞೂ ಹ್ಞೂ.
ಇಲ್ಲೇನದಾವ್ರಿ ಒಂದ್ಸರಿ ಚಂಗ ಮಂಗ ವಯಸ್ಸೊಳಗೆ ಮಾಡಿದಂತ ಅಂದ್ರ ಒಳ್ಳಾಡಕ್ರಿ, ಹುಡುಗರ ಟೈಮ್ ಆಟ ಆಡಕ್ ಮಾಡಿದ್ದು ಒಂದು ಜಾಗ ರೀ ಇದು.
ಹಾಂ ಹಾಂ ಹಾಂ.
ನಡ್ರಿ.
ಅವಾಗಿನ ಟೈಮ್ದಾಗ ರೀ.
ಹ್ಮ್, ಯಾಕಂದ್ರೆ ಓಳ್ ಮಗ್ಳು ಹೋಗ್ಬೋದು, ಮಕ್ಕೊಂಡ್ ಹೋಗ್ಬೋದು.
ಓಹೋ,
ಇದೆಲ್ಲ ಭಾರಿ ಮಸ್ತ್ ಐತ್ರಿ ಮ್ಯಾಲೆ. ಇದ್ರ ಮೇಲೆ ಐತ್ರಿ ಮಾತ್ರ ಗವಿ ರೀ.
ಇದೊಂದು ಗವಿ ನೋಡಿದ್ರೆ ಬಹಳ ಒಂದು ಅದ್ಭುತವಾದಂಥ ಒಂದು ಗವಿ ಕೂಡ ಆಗಿದೆ ಇದು.
ಒಳಗ್ ನಡ್ರಿ, ಹಾಲ್ ಐತ್ರಿ ಅಲ್ಲಿ.
ಎಲ್ಲಿ? ಓಹ್, ಇಲ್ಲಿ ಇದೆ. ಈ ಹಳಿಗೆ ಏನಂತಾರೆ?
ಏನು ಇಲ್ರಿ, ಗದಿಗೆ ಹೋಗುದ್ರಿ ಇದು.
ಇದು ಅಜ್ಜರ ಗದಿಗೆ ಹೋಗುವಂಥ ಒಂದು ಗವಿ.
ಹ್ಮ್ ಹಾಂ ಹಾಂ, ಒಳಗ್ ನಡ್ರಿ. ಇಲ್ಲಿಂದ್ರ ಬಾಗಿಲು ಕಾಣತೈತಿ.
ಓಹೋ, ಇದು ಒಂದು ಪವಿತ್ರವಾದ ಒಂದು ಸ್ಥಾನ ಅಂತ ಹೇಳ್ಬೋದು ಕೂಡ.
ಹಾಂ, ಈಗ ಕುಂತ ನಿಂತ ಅಡ್ಡಾಡೋ ಜಾಗ ರೀ. ನಾ ಆಗಲೇ ಹದಿನೈದು ಇದೆ ಏನ್ರಿ, ಇವೆಲ್ಲ ಹಿಂಗ ಒಳಗೆ ಅಡ್ಡಾಡೋರು.
ಇಲ್ಲಿ ಒಳಗೆ ಬಂದ್ರೆ ನಾವು ಯಾವ ದಾರಿಯಿಂದ ಬಂದೀವಿ ಅಂತ ಸಾರ್ವಜನಿಕರು ಕೂಡ ಗೊತ್ತಾಗಂಗಿಲ್ಲ.
ಗೊತ್ತಾಗಲ್ರಿ.
ಆನಂತರ ತಿರ್ಗಾ ಅವ್ರಿಗೆ ಹೊರಗೆ ಹೋಗ್ಬೇಕಂದ್ರೆ ಇದು ಜಾಗ ಎಲ್ಲಿಂದ ಇದಪ್ಪ ಅನ್ನೋದು ಕೂಡ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗಲ್ಲ.
ಹ್ಮ್.
ಈ ಗವಿಯಲ್ಲಿ ಗೊತ್ತಿದೆ.
ಇದು ಹೊರಗಡೆ ಹೋಗೋದು, ಅದು ಗದಿಗೆ. ಈ ಹಾಗಾಗಿ ಅಷ್ಟ್ರ ಬಗ್ಗೆ ನಡ್ರಿ, ಹನಿ ಬಿದ್ದೈತಿ.
ಇದು ಅಜ್ಜಾರ ಗದಿಗೆ ಏನ್ರಿ ಇದು?
ಹಾಂ,
ಬರ್ರಿ.
ಇವರ ಜೀವಂತ ಸಮಾಧಿ ಆಗೈತ್ರಿ ಇವ್ರದ್ದು.
ಜೀವಂತ ಸಮಾಧಿ ಅಜ್ಜವರು.
ಹಾಂ
ಹ್ಞೂ ಹ್ಞೂ ಹ್ಞೂ. ಅಪ್ಪಯ್ಯ ಸ್ವಾಮಿಗಳು ಅಲ್ರಿ?
ಹಾಂ
ಬೆಳಗ್ಗೆ ಇಲ್ಲೆಲ್ಲ ಪೂಜೆ ಗೀಜೆ ಮಾಡ್ತಾರೆ.
ಹಾಂ, ಬೆಳಗ್ಗೆ ರೀ ಎರಡು ಹೊತ್ತು ಪೂಜೆ ರೀ, ಸಾಯಂಕಾಲ ಬೆಳಗ್ಗೆ ರೀ.
ಈ ಅಜ್ಜಾರು ಯಾರು ರೀ?
ಇವರು ಎರಡನೇ ಸ್ವಾಮಿಗಳು ಮೌನೇಶ್ವರ ಅಜ್ಜಾರಿ.
ಮೌನೇಶ್ವರ ಅಜ್ಜನವರ ಗದಿಗೆ,
ಹಾಂ,
ಜಗದ್ಗುರು ಮೌನೇಶ್ವರ ಮಹಾಸ್ವಾಮಿಗಳ ಗದಿಗೆ.
ಇದ್ರಿ
ಅದ್ರಿ ಅಭಿನವ ಅಪ್ಪಯ್ಯ ಮಹಾಸ್ವಾಮಿಗಳು.
ಅಪ್ಪಯ್ಯ ಮಹಾಸ್ವಾಮಿಗಳ ಅಭಿಮಾವ ಅಪ್ಪಾಜಿಯವರ ಗದಿಗೆ.
ಅಭಿನವ ಅಪ್ಪಯ್ಯ. ಹಾಂ.
ಈಗ ನಾವು ಇಲ್ಲಿ ಹೊರಗಿಂದ ನೋಡ್ತೀವಲ್ರಿ, ಅದೇ ಗದಿಗೆ ಅಲ್ರಿ ಇದು?
ಹಾಂ, ಅದ ರೀ.
ಓಹೋ ಹೋ, ಅಜ್ಜನವರ ಗದಿಗೆ. ಇಲ್ಲಿ ಯಾವಾಗ ಸ್ಥಾಪನೆ ಆಗೈತಿ?
ಇದು ಎರಡು ಸಾವಿರದ ಎಂಟು ರೀ.
ಇದು ಜೀವಂತ ಅಜ್ಜರ ಗದಿಗೆ ಅನ್ರಿ.
ಹಾಂ, ಜೀವಂತ ಸಮಾಧಿ ಐತ್ರಿ ಅದು.
ಜೀವಂತ ಸಮಾಧಿ ಮಾಡಿದಂಥ ಅಜ್ಜವರು
ಹಾಂ, ಅದೇ ನಾವು ಪಕ್ಕ ತಿಳಿಯಂಗಿಲ್ಲ, ಬರ್ದಾರ.
ಜಗದ್ಗುರು ಅಪ್ಪಯ್ಯ ಮಹಾಸ್ವಾಮಿಗಳು, ಮಳೆರಾಜ ಮಠ, ರಾಮದುರ್ಗ, ಜೀವಂತ ಸಮಾಧಿ.
ಹಾಂ ಹಾಂ. ವರ್ಷ ಪುಣ್ಯತಿಥಿ ಪ್ರತಿ ವರ್ಷ.
ಕಲ್ ಕಲ್ಲಿಲಿ ಕೆತ್ತನೆ ಮಾಡ್ಯಾರ್ರಿ, ಬಟ್ ಸ್ಪಷ್ಟವಾಗಿ.
ಹಾಂ.